ಹಿಂಗ ಇದ್ದ, ಮಜಾ ಮಾಡಾವ, ಸುಮ್ಮನೆ ಮಂದಿಯನ್ನ ತಪ್ಪು ದಾರಿಗೆ ಎಳೆಯುವ ಒಂದು ಮಜಾದಾಗಿದ್ದ. ಅವಾಗ ಅದೇ ಸಂತೋಷ ಕೊಡ್ತಿತ್ತು. ಒಂದು ದಿವಸ ಬಂದ, ಸ್ವಲ್ಪ ದೊಡ್ಡ ಊರ, ಅವಾಗಿನ ಹಳಿ ಊರ. ಹಾದಿಗೆ ಒಬ್ಬ ಹೊರಟಿದ್ದ, ಒಬ್ಬ ಹುಡುಗ. ಇವ ಏನ್ ಹೇಳ್ದ, ಏನು ಗೊತ್ತಿಲ್ಲೇನೋ, ನೆರೆ ಊರಾಗ ಮಿಷ್ಟಾನ್ನ ಹಾಕ್ಯಾರ, ಹೋಗುದಲ್ಲೇನು ಅಂತ ಕೇಳ್ದ. ಆ ಹುಡುಗ ಆ ಸುದ್ದಿ ಕೇಳಿ ಊರ್ ತುಂಬಾ ಅದನ್ನ ಮಾಡ್ದ. ಎಲ್ಲರೂ ಅಲ್ಲಿ ಹೊಂಟ್ರು. ಎಲ್ಲಿಗೆ? ಆ ಊರಿಗೆ ಹೊಂಟ್ರು. ಎಲ್ಲ ಆ ಊರಿನಿಂದ ಒಬ್ಬೊಬ್ರು ಒಬ್ಬೊಬ್ರು ಬರಕ್ ಶುರು ಮಾಡಿದ್ರು. ಇನ್ನು 12 ಗಂಟೆಗೆ ಮಿಷ್ಟಾನ್ನದ ಊಟ ಅಂತ ಇವ ಹೇಳ್ತಾ ಇದ್ದ. ಯಾರು ಇಲ್ಲಿ ನಿಂತಿದ್ದಲ್ಲ, ಇವ ಸುದ್ದಿ ಮಾಡಿದ್ದ ಆ ಹುಡುಗರ ಮೂಲಕ. ಮುಂದೆ ಎಲ್ಲರೂ ಹೋಗಕ್ ಶುರು ಮಾಡಿದ ಕೂಡಲೇ ಇವನಿಗೆ ಅನಿಸ್ತು, ಬಹುತರ ಇದ್ರು ಇರ್ಬೋದು ಅನಿಸ್ತು. ಹೇಳಿ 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 ರೂಢಿ ಎಷ್ಟಾಯ್ತು ಅಂದ್ರೆ ಅದು ಹಂಗ ಇರ್ಬೇಕಂತ ತಾನೇ ಹೊರಟ. ನಮ್ಮದು ಹಂಗಾದ ಹಣಿಬರ. ನಾವ ಹೇಳಿದ ಸುಳ್ಳಕ್ಕ ನಾವ ಒಮ್ಮೊಮ್ಮೆ ಬಿದ್ದು ಬಿಡ್ತೇವಿ. ಹಗಲು ಕಂಡ ಕಮರಿಯ ಇರುಳು ಬೀಳು. ಹಗಲ ಕಣ್ಣಾರೆ ನೋಡೇವಿ, ನಾವ ತಗ್ಗು ತೆಗದೇವಿ, ತಿಳಿಬಾರದೇನು? ಹಗಲು ಕಣ್ಣಾರೆ ಸ್ಪಷ್ಟವಾಗಿ ನೋಡಿದ್ರಾಗ ರಾತ್ರಿ ಹೋಗಿ ಬಿದ್ದ. ಹಾಗ ನಮ್ಮ ಪರಿಸ್ಥಿತಿ. ಸ್ವಲ್ಪ ಸುತ್ತ ಮುತ್ತ ಏನದ ನೋಡಿಕೊಂಡು ಸತ್ಯವನ್ನ ನಾವು ಆರಾಧಿಸಬೇಕೇ ವಿನಃ ಯಾವುದಕ್ಕೋ ಸತ್ಯ ಅಂತ ಗಂಟು ಬೀಳಬಾರದು. We should not cling to the falsehood, thinking that it is the truth. ಹಂಗಾಗಬಾರದು. ನಾವು ಸ್ವಲ್ಪ ಮುಕ್ತವಾಗಿರಬೇಕು. ನೀವು 30 ವರ್ಷ 40 ವರ್ಷ ಒಂದು ವಿಚಾರ ಎಕ್ಸ್ is Y ಅಂತ ಹಿಡ್ಕೊಳ್ಳಲ್ರ ಯಾಕೆ, ಒಂದು ದಿವಸ ಅದು ಸತ್ಯ ಅಲ್ಲ ಅಂತ ಗೊತ್ತಾಯಿತು ಅಂದ್ರೆ, ಹಾಗೆ ಸಂಶೋಧನಾ ಮಾಡಿದ್ರು ಅಂದ್ರೆ ನಾವು ಇದನ್ನ ಬಿಟ್ಟು ಬಿಡಬೇಕು. ಅದೇ ಕ್ಷಣ we have to drop that thought. ಒಂದು ಸಣ್ಣ ಘಟನಾ, ಬಹಳ ಮಜಾ ಘಟನಾ ನಡೀತು. ಎರಡನೇ ಮಹಾಯುದ್ಧ ಇದು, ಕೇಳಿರ್ಬೇಕು ನೀವು. ಪರ್ಶಿಂಗ್ ಅಂತ ಒಬ್ಬ ಮಹಾನುಭಾವ, commander in chief. ಎರಡನೇ ಮಹಾಯುದ್ಧದಲ್ಲಿ ಮಿತ್ರ ಪಕ್ಷದ ಅತ್ಯಂತ ಶ್ರೇಷ್ಠ, ಅತ್ಯಂತ ಬಲಾಢ್ಯ ಒಬ್ಬ ಸೇನಾಧಿಪತಿ ಇದ್ದ ಪರ್ಶಿಂಗ್ ಅಂತ.
ಕಥೆ ಬಹಳ ಮಜಾ ಅದ. ಅಂದ್ರೆ ಜನ ಏನು ಮಾಡ್ತಾ ಇದ್ದಾರ ಅಂತ. ಆತ ಬಹಳ ದೊಡ್ಡವ, ಕಮಾಂಡರ್, ಚೀಫ್ ಕಮಾಂಡರ್, ಅಷ್ಟು ದೊಡ್ಡವನಾಗಿದ್ದ. ಎರಡನೇ ಮಹಾಯುದ್ಧದಲ್ಲಿ ಆತನ ಹೆಸರು ಬಹಳ ಪ್ರಚಾರದಲ್ಲಿ ಇತ್ತು. ಆತನ ಶೌರ್ಯ, ವೀರತನ, ಆ ಬಳಿಕ ಆತನ ಚಾಕಚಕ್ಯತೆ, ಅಲ್ಲಿಂದ ತಂತ್ರಗಾರಿಕೆ, ಯುದ್ಧದಲ್ಲಿ ಯುದ್ಧತಂತ್ರ, ಆತ ಬಹಳ ಪ್ರಸಿದ್ಧನಾಗಿದ್ದ. ಆತನ ಅವ್ರಿಗೆ ಪೆಟ್ಟಾಯ್ತು. ಅವಾಗ ಒಂದು 3-4 ಹಲ್ಲುಗಳು ಬಿದ್ದು ಹೀಗೆ. ಇದು ನಡೆದದ್ದು ಮಜಾ ಹೇಗದ. ಆ ಹಲ್ಲುಗಳು ಮಾರುಕಟ್ಟೆಗೆ ಬಂದು, ಮಾರುಕಟ್ಟೆಯಲ್ಲಿ ಜನ ಮುಗಿಬಿದ್ರು. ಇದು ಪರ್ಶಿಂಗನ ಹಲ್ಲುಗಳು ಅಂತ ಸಾವಿರ ಸಾವಿರ ಹಣ ಕೊಟ್ಟು, ಡಾಲರ್ಗಳನ್ನ ಪೌಂಡ್ಗಳನ್ನ ಕೊಟ್ಟು ಒಯ್ಯಕ್ ಶುರು ಮಾಡಿದರು. ಎಲ್ಲಾ ಕಡೆ ಪ್ರಚಾರ, ಪರ್ಶಿಂಗ್ಸ್ ಟೀತ್ ಅಂತ ಪ್ರಚಾರ ಶುರುವಾಯಿತು. ಪ್ರತಿಯೊಬ್ಬರು ಹೇಳೋರು, ನಮ್ಮ ಮನ್ಯಾಗ ಒಂದು ಹಲ್ಲದ ಪರ್ಶಿಂಗ್ ಅಂದು, ನಾವು ಅದಕ್ಕೆ $10 ಲಕ್ಷ ಕೊಟ್ಟೆವಿ ಅನ್ನೋರು. ಆ ಪರ್ಶಿಂಗನಿಗೆ ಇದ್ಯಾ ಹುಚ್ಚತನ ಬೆಳೀತಲ್ಲ ಜಗತ್ನಾಗ ಅಂತ ಅವನಿಗೊಂಥರ ಆಶ್ಚರ್ಯ ಆಯ್ತು. ಅಲ್ಲಿಂದ ಆಜ್ಞೆ ಹೊರಡಿಸಿದ, ಏನು ಯಾರ್ಯಾರ ಮನೆಯೊಳಗದಾವ ಎಲ್ಲ ಜಪ್ತ ಮಾಡಿ ತಗೊಂಡು ಬರ್ರಿ ಅಂದ. ಅವ ಬಹಳ ಬಲಾಢ್ಯ ಇದ್ದ ಸೇನಾಧಿಪತಿ. ಜಪ್ತ ಮಾಡಿ ತಗೊಂಡು ಬಂದ್ರೆ 190 ಹಲ್ಲಿದ್ದು. ಎಷ್ಟು ಮಜಾ ಇದೆ ಇತಿಹಾಸ ಇದು ನಡೆದದ್ದು. ಅಂದ್ರೆ ಮನುಷ್ಯ ಏನೇನೋ ಮಾಡ್ತಿರ್ತಾನ, ಹಲ್ಲು ಸಹಿತ 4 ಹಲ್ಲು ಹೋಗಿ 190 ಮಾಡ್ತಾನ. ಇನ್ನೇನು ಹೇಳಿ, ಒಂದು ಕೊಟ್ಟೆ ನೋಟು ಹೋಗಿ ಚಲೋ ನೋಟು ಮಾಡ್ತಾನ, ಹೆಂಗಿರ್ಬೇಕು ಹೇಳಿ. ಎಷ್ಟು ಆಶ್ಚರ್ಯ. 190. ಅವ ಪರ್ಶಿಂಗ್ ನಕ್ಕ, ಏನು ಜಗತ್ತ ಇದ ಅಂದ. ಇನ್ನು ಈ ಜಗತ್ತಿಗೆ ಸಮಾಧಾನ ಸಿಗೋದು ಯಾವಾಗ, ಶಾಂತಿ ಸಿಗೋದು ಯಾವಾಗ? ಈ ರೀತಿ ಮಾಡ್ಕೋತ ಹೋದ್ರೆ ಜಗತ್ ಹೆಂಗ್ ಶ್ರೀಮಂತ ಆಗ್ತದೆ? ನೀ ಎಟ್ಟು ಮಾಡ್ತಿ ಅಷ್ಟೇ ಈ ಜಗತ್ನಾಗ. ಮೋಸ ಮಾಡಿ ಏನ್ರೆ ಮಾಡ್ತೀನಿ ಅಂದ್ರೆ ಸಾಧ್ಯವೇ ಇಲ್ಲ. The world, ಇದು ಏನ್ ಜಗತ್ತದ, ಇದು ಮೋಸ ಹೋಗೋದಿಲ್ಲ. ಯಾವುದೋ ಜಗತ್ತಿನಲ್ಲಿ ಮೋಸ ಹೋಗೋದಿಲ್ಲ. ಮನುಷ್ಯ ಮಾತ್ರ ಮೋಸ ಹೋಗ್ತಾನ. ಯಾಕೆ? ಅವ ಒಬ್ಬನೇ ಮೋಸ ಮಾಡ್ತಾನ.